Hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ಇವತ್ತು ನೀವೆಲ್ಲರೂ ಥಂಬ್ನೇಲ್ ನೋಡಿರ್ಬೋದು, ನಾವು UK ಒಳಗೆ ಹೆಂಗೆ ಯುಗಾದಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನೋಡ್ಬೋದು. ಸೊ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಎಲ್ಲ ಹಿಂದೂಗಳಿಗೆ ಯುಗಾದಿ ಹಬ್ಬದಿಂದ ಹೊಸ ವರ್ಷ ಸ್ಟಾರ್ಟ್ ಆಗ್ತೈತಿ. ಸೊ ನೋಡ್ಬೋದು ನೀವು, ನನ್ನ ಮನೆ ಒಳಗೆ ಬೇವು ಬೆಲ್ಲ ಎಲ್ಲ ರೆಡಿ ಮಾಡಿ ಇಟ್ಟೇನಿ. ನಾವೆಲ್ಲ ಯುಗಾದಿ ಹಬ್ಬದ ದಿನ ಎಣ್ಣೆ ಸ್ನಾನ ಎಲ್ಲ ಮಾಡಿ, ತಲೆ ಸ್ನಾನ ಮಾಡಿ, ಬೇವು ಬೆಲ್ಲ ತಿಂದು, ದೇವರಿಗೆಲ್ಲ ಪೂಜೆ ಮಾಡಿ, ಹಬ್ಬದ ಊಟ ಮಾಡ್ತೇವೆ. ಸೊ ನಾವು UK ಒಳಗೆ ಸೇಮ್ ಪ್ರೊಸೆಸ್ ನಾನು ಮಾಡಿದ್ದೆ. ಎಣ್ಣೆ ಸ್ನಾನ ಎಲ್ಲ ಮಾಡಿ ದೇವರಿಗೆ, ನೋಡ್ಬೋದು ನೀವು ಪೂಜೆ, ದೇವ್ರ ಪೂಜೆ ಎಲ್ಲ ಮಾಡಿ, ಆಮೇಲೆ ಫುಲ್ ಹಬ್ಬದ ಊಟ ಮಾಡಿ ನಮ್ದು ಯುಗಾದಿ ಹಬ್ಬ ನಾವು ಮಾಡಿದ್ವಿ. ಸೊ ಊಟಕ್ಕೆ ಏನೇನು ಮಾಡಿದ್ದೆ ಅಂತಂದು ನೋಡ್ಬೋದು ನೀವು. ಊಟಕ್ಕೆ ನಾನು ಹೋಳ್ಗೆ ಮಾಡಿದ್ದೆ, ಹೋಳ್ಗೆ ತುಪ್ಪ, ಆಮೇಲೆ ಪಾಯಸ, ಆಮೇಲೆ ಕಡಲೆಬೇಳೆ ವಡ, ಕೋಸಂಬರಿ, ಅನ್ನ, ಕಟ್ಟಿನ ಸಾರು ಎಲ್ಲ ಮಾಡಿದ್ದೆ. ಸೊ ಅದಾದಮೇಲೆ ಊಟ ಎಲ್ಲ ಮಾಡಿ ಮಧ್ಯಾಹ್ನ, UK ಒಳಗೆ ಈಗ ಸಮ್ಮರ್ ಸ್ಟಾರ್ಟ್ ಆಗೋದ್ರಿಂದ ಅವತ್ತು ಹಬ್ಬದ ದಿನ ಫುಲ್ ಮಸ್ತ್ ವೆದರ್ ಇತ್ತು, ಫುಲ್ ಮಸ್ತ್ ಸನ್ನಿ ಇತ್ತು ವೆದರ್. ಸೊ ನಮ್ಮ ಮನೆ ಹತ್ರ ಒಂದು ಪಾರ್ಕ್ ಇತ್ತು. ಸೊ ಅಲ್ಲಿ ಹೋಗಿ ಎಲ್ಲ ಫೋಟೋ ಎಲ್ಲ ತೆಗೆಸ್ಕೊಳ್ಳೋಣ ಅಂತೇಳಿ ಸೀರೆ ಉಟ್ಕೊಂಡಿದ್ದೆ. ಅದಾದ ತಕ್ಷಣ ನಾವು ಕನ್ನಡ ಕಮ್ಯುನಿಟಿಯಿಂದ ಯುಗಾದಿ ಹಬ್ಬ ಸೆಲೆಬ್ರೇಟ್ ಎಲ್ಲರೂ ಸೇರಿ ಕನ್ನಡ ಕಮ್ಯುನಿಟಿಯವರು ಫಸ್ಟ್ ಟೈಮ್ ಇಲ್ಲೇ, I mean, ನಾವಿರೋ ಪ್ಲೇಸ್ ಒಳಗೆ ಫಸ್ಟ್ ಟೈಮ್ ಯುಗಾದಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ರು. ಸೊ ಆ ಇವೆಂಟಿಗೆ ಬಂದಿದ್ವಿ. ಸೊ ಬಂದ ತಕ್ಷಣ ಫಸ್ಟ್ ಎಲ್ಲ ಮಕ್ಕಳದು ಫ್ಯಾನ್ಸಿ ಡ್ರೆಸ್ ಇತ್ತು. ಸೊ ನೋಡ್ಬೋದು ನೀವು, ಎಲ್ಲ ಫ್ಯಾನ್ಸಿ ಡ್ರೆಸ್ದೆಲ್ಲ ಮಕ್ಕಳದು.
Next, Kumari Sonia, Kittur Rani Chennammanagi.
ಕಪ್ಪ, ಕಪ್ಪ ಬೇಕೇ ಕಪ್ಪ, ನಾನು ಕೊಡೋದಿಲ್ಲ ಕಪ್ಪ. ಹರ ಹರ ಮಹಾದೇವ್.
Thank you, Sonia. Next. Next, Kumari Tanvika, Mysore Maharani. Thank you, Avya. Next, Adya, Saalumarada Thimmakka, a great choice to support environmental awareness.
So next ಒಂದು ಸಣ್ಣ ಹುಡುಗಿ ಒನಕೆ ಓಬವ್ವನ ವೇಷದೊಳಗೆ ಬಂದಿದ್ಲ. ಸೊ ಹಿಂಗೆ ಎಲ್ಲರೂ ಮಕ್ಕಳು ಒಂದೊಂದು ಥರ ಫ್ಯಾನ್ಸಿ ಡ್ರೆಸ್ ಹಾಕ್ಕೊಂಡು ಬಂದಿದ್ರು. ಸೊ ಇಲ್ಲಿರೋ ಮಕ್ಕಳಿಗೆ ಇಲ್ಲಿ ಹುಟ್ಟಿರ್ತಾರಲ್ಲ, ನಮ್ಮ ಸಂಸ್ಕೃತಿ ಎಲ್ಲ ಗೊತ್ತಾಗಲಿ ಅಂಥೇಳಿ ಈ ಥರ ಡ್ರೆಸ್ ಎಲ್ಲ ಹಾಕಿಸಿ ಒಂದು ಸ್ಮಾಲ್ ಇವೆಂಟ್ ಮಾಡಿದ್ರು, ಫ್ಯಾನ್ಸಿ ಡ್ರೆಸ್ ಇವೆಂಟ್ ಅಂಥೇಳಿ. ಅದಾದ ತಕ್ಷಣ ನೆಕ್ಸ್ಟ್ ಫುಲ್ ಇವೆಂಟ್ ಎಲ್ಲ ಡ್ಯಾನ್ಸ್ ಆಗಿರ್ಬೋದು, ಆಮೇಲೆ ಸಿಂಗಿಂಗ್ ಆಗಿರ್ಬೋದು, ಆಮೇಲೆ ಹಂಗೆ ಫನ್ ಫನ್ ಇವೆಂಟ್ಸ್ ಈ ಥರ ಎಲ್ಲ ಇತ್ತು. ಹೋಲ್ ಇವೆಂಟ್ ಫುಲ್ ಮಸ್ತಾಗಿತ್ತು ಇವೆಂಟ್ ಮಾತ್ರ. ಆ್ಯಂಡ್ ಎಲ್ಲ ಕನ್ನಡದವ್ರಿದ್ರು, ಎಲ್ಲ ಕನ್ನಡದವರು ಹೊಸ ಹೊಸದವ್ರು ಪರಿಚಯ ಆದ್ರು. ಸೊ ಈ ಥರ ಇತ್ತು ಇವೆಂಟ್. ಸೊ ನೋಡ್ರಿ ಮುಂದೆ ಹೆಂಗೆ ಹೆಂಗೈತಿ ಇವೆಂಟ್, ಏನೇನಿತ್ತು ಅಂಥೇಳಿ. ಸೊ ನೀವೆಲ್ಲ ಈ ಪರ್ಫಾರ್ಮೆನ್ಸ್ ಇಷ್ಟ ಪಡತ್ತೀರ ಅನ್ಕೋತೀನಿ. ಆ್ಯಂಡ್ ಈ ಪರ್ಫಾರ್ಮೆನ್ಸಿಂದೆಲ್ಲ ಈ ಒರಿಜಿನಲ್ ಸಾಂಗ್ ಹಾಕಕ್ಕೆ ಆಗಲ್ಲ ನಂಗೆ. ಸೊ ಜಸ್ಟ್ ಮ್ಯೂಸಿಕ್ ಹಾಕೇನಿ, ಯಾಕಂದ್ರೆ ಒರಿಜಿನಲ್ ಮ್ಯೂಸಿಕ್ ಹಾಕಿದ್ರೆ ಯೂಟ್ಯೂಬ್ದು ಕಾಪಿರೈಟ್ಸ್ ಬರುತ್ತೆ. ಸೊ ಜಸ್ಟ್ ಮ್ಯೂಸಿಕ್ ಆ್ಯಡ್ ಮಾಡಿ ಡ್ಯಾನ್ಸ್ ಹಾಕೀನಿ.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ.
Hi. Between test engineer and developer, technically we couldn't do it. So still problems ಇತ್ತು. So it's resolved. ಇವಾಗ ಒಂದು ಗೇಮ್ ಆಡೋಣ. ನಂದು ಟಾಸ್ಕ್ ಏನಂದರೆ ನಿಮ್ಮೆಲ್ಲರೂ ಎಂಗೇಜ್ಡ್ ಆಗಿರೋದು until you go to have your food. I hope song lovers ಇದ್ದೀರಾ ಇಲ್ಲಿ ಅಂತ. So let's play a game. So ಈ ಗೇಮ್ ಹೆಸರು ನನ್ನ ಹಾಡು ಯಾವುದು.
5 ವರ್ಷ ಓಡೋಗುವುದು ಎಜುಕೇಶನ್ ಅನ್ನೋ ಜೈಲಿನಲ್ಲಿ, ಇನ್ನು 5 ವರ್ಷ ಓಡೋಗುವುದು ಪ್ರೀತಿ ಪ್ರೇಮದ ಗುಂಗಿನಲ್ಲಿ, ಮತ್ತೈದು ವರ್ಷ ಕಳೆದು ಹೋಗುವುದು ಕೆಲಸ ಹುಡುಕೋ ಗೋಳಿನಲ್ಲಿ. ಯಾರಾದ್ರೂ ಇದ್ದೀರಾ ಟೇಕರ್ಸ್?
ಮೂಡುತ್ತಿದೆ ಬಂಗಾರದ ರಥವೇರುತ್ತ ಆಕಾಶದ
ಪಿಕ್ಚರ್ ಅದು. ಅದನ್ನ ನೋಡಿ ಇದು ಯಾವ ಹಾಡು ಅಂತ guess.
You know, I can get the mic.
ಯಾರಿಗೂ ಗೊತ್ತೇ ಅಲ್ವಾ?
ಯಾರಿಗಾದ್ರೂ ಉತ್ತರ ಗೊತ್ತಾಗ್ತಾ ಇದೆಯಾ?
ಯಾರಿಗಾದ್ರೂ ಉತ್ತರ ಗೊತ್ತಿದ್ಯಾ?
ಯಾವುದೋ ಒಂದು ಪುಟಾಣಿ ಉತ್ತರ ಗೊತ್ತಂತೆ.
ಅಲ್ಲಿದ್ದಾರೆ ಸರ್.
ಓ, ನಮ್ಮ ಪ್ರಭಾ ಕೌಸ್ತುಭ ಸರ್.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ? ಹೇಗೆ ನಾಡಲಿ ಕೇಳಿ ಹೂಗಳೇ. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ, ಸೌಂದರ್ಯ ಹೂವಲ್ಲಿ ಕೂಡಿಕೊಂಡೆ ಸೌಂದರ್ಯ, ನಿನ್ನನ್ನು ಕಂಡು ಕಂಡೆ ನನ್ನಲ್ಲಿ ಸೇರಿ ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ.
ಬರ್ತಿದೀವಣ್ಣ, ಬರ್ತಿದೀವ.
ಸೊ ನೋಡಿದ್ರಲ್ಲ ಇವೆಂಟ್ ಹೆಂಗೆ ನಡೆಯತ್ತೈತೆ ಅಂತ ಹೇಳಿ. ಡ್ಯಾನ್ಸ್, ಸಿಂಗಿಂಗ್ ಎಲ್ಲ ಇತ್ತು. ಮಸ್ತ್ ಪರ್ಫಾರ್ಮ್ ಮಾಡಿದ್ರು ಎಲ್ಲರೂ. ಈಗ ನೆಕ್ಸ್ಟ್ ಊಟ ನಡೆಯತ್ತೈತಿ, ಬಾಳೆ ಎಲೆ ಊಟ ಅದು. ಇವೆಂಟ್ ಮಾರ್ನಿಂಗ್ 11ಇಂದ ಈವ್ನಿಂಗ್ 6ವರೆಗೂ ಇತ್ತು. ಸೊ ಫಸ್ಟ್ ಹಾಫ್ ಆತು. ಈಗ ಎಲ್ಲರೂ ಊಟಕ್ಕೆ ಬಂದೇವಿ. ಅದು ನಮ್ಮ ಕರ್ನಾಟಕ ಅಥೆಂಟಿಕ್ ಸ್ಟೈಲ್ ಬಾಳೆ ಎಲೆ ಊಟ ಇತ್ತು. ಸೊ ನೋಡ್ರಿ ಏನೇನಿತ್ತು ಊಟಕ್ಕೆ ಅಂತ ಹೇಳಿ. ಊಟ ಅಂತೂ ಫುಲ್ ಮಸ್ತ್ ಇತ್ತು. ಸೇಮ್ ನಮ್ಮ ಕರ್ನಾಟಕ ಸ್ಟೈಲ್ ಊಟ ಇತ್ತು. ಫುಲ್ ಟೇಸ್ಟ್ ಎಲ್ಲ ಆಲ್ಮೋಸ್ಟ್ ಹಂಗೆ ಇತ್ತು. ಸೊ ನೋಡ್ಬೋದು ಊಟಕ್ಕೆಲ್ಲ ಚಪಾತಿ, ಪಲ್ಯ, ಆಮೇಲೆ ಪಾಯಸ, ಹಪ್ಪಳ, ಆಮೇಲೆ ಹೋಳಿಗೆ, ತುಪ್ಪ ಆ್ಯಂಡ್ ಪಲಾವ್, ಅನ್ನ ಸಾಂಬಾರು, ಅನ್ನ ರಸಮ್ಮು, ಅನ್ನ ತಂಬುಳಿ, ಇಷ್ಟೆಲ್ಲ ಐಟಮ್ಸ್ ಮಾಡಿಸಿದ್ರು ಹಬ್ಬಕ್ಕೆ. ಸೇಮ್ ಯುಗಾದಿ ಹಬ್ಬದ ಊಟನ, ಫುಲ್ ಯುಗಾದಿ ಹಬ್ಬದ ಊಟ ಇತ್ತು. ಎಲ್ಲರೂ ಫುಲ್ ಹಬ್ಬದ ಊಟ ಮಸ್ತ್ ಊಟ ಮಾಡಿದ್ವಿ. ಆ್ಯಂಡ್ ಸೆಕೆಂಡ್ ಹಾಫು ಆಫ್ಟರ್ನೂನ್ ಎಲ್ಲ ಬೇರೆ ಬೇರೆ ಪರ್ಫಾರ್ಮೆನ್ಸ್, ಡ್ಯಾನ್ಸಸ್, ಸಿಂಗಿಂಗ್ ಎಲ್ಲ ಇತ್ತು. ಸೊ ಹೋಗಿ ನೀವು ಎಲ್ಲ ನೋಡ್ರಿ.
Looking at your face, you are a lucky person. I've never won the lucky dip. I just said that one.
ಬಹಳ ಚೆನ್ನಾಗಿ ಹಾಡಿದ್ರಿ.
ಆ್ಯಂಡ್ ಇಲ್ಲೇ ಅರೌಂಡ್ 4, 4:30 ಸ್ನ್ಯಾಕ್ಸ್ ಇತ್ತು, ಟೀ ಆಮೇಲೆ ಸ್ನ್ಯಾಕ್ಸ್. ಟೀ ಮತ್ತು ಈರುಳ್ಳಿ ಬಜ್ಜಿ ಮಾಡಿಸಿದ್ರು. ಸೊ ಅದು ಆ್ಯಂಡ್ ಕಪ್ ಕೇಕ್ ಇತ್ತು. ಸೊ ಅದು ತಿನ್ನಕ್ಕೆ ಬಂದಿದ್ದೆ.
Come, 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 come. ಒಂದೇ ಒಂದು ಆಸೆಯು ತೋಳಲಿ ಬಳಸಲು, ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು, ನಿನ್ನ ಮುದ್ದಾಡಲು.
ಸೊ ಇಲ್ಲ ಲಾಸ್ಟಿಗೆ ರಸಮಂಜರಿ ಪ್ರೋಗ್ರಾಮ್ ಇತ್ತು. ಅದೆಲ್ಲ ಆತು, ಎಲ್ಲರೂ ಫುಲ್ ಡ್ಯಾನ್ಸ್ ಎಲ್ಲ ಮಾಡಿ ಫುಲ್ ಎಂಜಾಯ್ ಮಾಡಿದ್ರು. ಲಾಸ್ಟಿಗೆ ವೋಟ್ ಆಫ್ thanks ಇತ್ತು. ಈ ಇವೆಂಟಿಗೆ ಯಾರ್ಯಾರೆಲ್ಲ ಹೆಲ್ಪ್ ಮಾಡ್ಯಾರ ಅವ್ರನ್ನೆಲ್ಲ ಸ್ಟೇಜ್ ಮೇಲೆ ಕರೆದು thanks ಹೇಳತ್ತಾರ.
ಬಿಂದು ಮೇಡಮ್ ಬಂದ್ಬಿಡಿ. ಸಾರಿ,
ಸೊ ಈ ಇವೆಂಟ್ ಸಕ್ಸಸ್ ಆಗಕ್ಕೆ ಯಾರ್ಯಾರ್ದೆಲ್ಲ ಮೇನ್
ಲೋಕಿ ಕಡಿಯಲ್ಲ, ಬನ್ನಿ ಬನ್ನಿ ಇಲ್ಲಿ.
ಹ್ಯಾಂಡ್ ಐತಿ, ಲೈಕ್ ಯಾರ್ಯಾರೆಲ್ಲ ಜಾಸ್ತಿ ಹೆಲ್ಪ್ ಮಾಡ್ಯಾರ ಅವ್ರನ್ನೆಲ್ಲ ಕರೆದು ಸ್ಟೇಜಿಗೆ thanks ಹೇಳತ್ತಾರ.
ಎಲ್ಲ ಮೇಲ್ ಬನ್ನಿ. ಜಿನ್ಸಿ ಮೇಡಮ್ ಎಲ್ಲಿದ್ದೀರಾ? ಜಿನ್ಸಿ ಎಲ್ಲಿದ್ದಾರೆ? ಮೇನಕ ಜಿನ್ಸಿ ಎಲ್ಲಿದ್ದಾರಲ್ಲ? ಇಲ್ಲಿ ಬಂದ್ರಾ? ಏನಂದ್ರೆ ಎಲ್ಲ ಬನ್ನಿ, ವಾಲಂಟಿಯರ್ ಎಲ್ಲ ಬನ್ನಿ, ಎಲ್ಲ ವಾಲಂಟಿಯರ್ ಎಲ್ಲ ಬನ್ನಿ, ಇಲ್ಲ ಬನ್ನಿ. ವಿಜಯ್ ನೋಡಿ, ಈಗೆಲ್ಲ ಎಲ್ಲರದ್ದು ರೆಕಮೆಂಡೇಶನ್ ಯಾರ್ಯಾರು ಬರ್ಬೇಕಂತ ಇಲ್ಲಿ ಬನ್ನಿ ಬನ್ನಿ. ಪ್ರದೀಪ್ ಅನ್ನೋಡು ದೇಶಪಾಂಡೆ. I will start with decoration.
Anil Kumar sir, ಎಕೋಟ್ಯಾಕ್ ಕಡೆಯಿಂದ ಮತ್ತೆ ಇಂಡಿವಿಜುವಲ್ ಮೆಂಬರ್ ಕೂಡ ನೀಲ್ಕಂಠ ಅವರು, ಇವರು ಅವರ ಶ್ರೀಮತಿ ಮೇಘ, ಇವರು ಇಬ್ರು ಆಸ್ ಅ ಫ್ಯಾಮಿಲಿ. ಚೇತಕ್ ಅವ್ರು ಹೇಳಿದಾಗ ಫ್ಯಾಮಿಲಿ ಎಲ್ಲರನ್ನೂ ಕನೆಕ್ಟ್ ಮಾಡಿದ್ರೆ obviously you will get that volunteership and there will be more contribution to the community company. So these are the people. Thank you. More contribution to the community company. So these are the people. Thank you. Thank you.
Thank you.
So ನೋಡಿದ್ರಲ್ಲ ಇವೆಂಟ್ ಎಲ್ಲ ಹೆಂಗಾತ ಅಂತಂದು. ಇವೆಂಟ್ ಅಂತೂ ಭಾಳ ಮಸ್ತ್ ಆತ. ಎಲ್ಲರೂ ಫುಲ್ ಎಂಜಾಯ್ ಮಾಡಿದ್ವಿ. ಆಮೇಲೆ ಎಲ್ಲ ಕನ್ನಡದವ್ರಿದ್ವಿ. ಸೊ ಫುಲ್ ಖುಷಿ ಆತು ಎಲ್ಲರಿಗೂ. ಆಮೇಲೆ ಇದು ಫುಲ್ ಇವೆಂಟ್ ಅಂತೂ ಸಕ್ಸಸ್ ಆತ. ಆ್ಯಂಡ್ ನಾವು ಫುಲ್ ದೂರ ಇರ್ತೇವೆ ಇಂಡಿಯಾದಿಂದ. ಆಮೇಲೆ ಎಲ್ಲರೂ ಒಟ್ಟಿಗೆ ಸೇರಿ ಹಬ್ಬ ಮಾಡಿದರೆ ನಮಗೂ ಎಲ್ಲರಿಗೂ ಖುಷಿ ಅನಿಸ್ತೈತಿ. ಆ್ಯಂಡ್ ನಾವು ಫ್ಯಾಮಿಲಿನೂ ಮಿಸ್ ಮಾಡ್ಕೊಂಡಂಗೆ ಅನ್ಸಂಗಿಲ್ಲ. ಆ್ಯಂಡ್ ಇನ್ನೊಂದು ಏನಂದ್ರೆ ನಮ್ದು ನೆಕ್ಸ್ಟ್ ಜನ್ರೇಷನ್ನಿಗೆ, ಇಲ್ಲಿ ಹುಟ್ಟಿರೋ ಮಕ್ಕಳಿಗೆಲ್ಲ ನಮ್ದು ಕಲ್ಚರ್, ನಮ್ಮ ಕಲ್ಚರ್ ಏನು ಅಂತೆಲ್ಲ ಅವ್ರಿಗೂ ಗೊತ್ತಾಗ್ಬೇಕು. ಸೊ ಅದೆಲ್ಲ ಈ ಥರ ಕಮ್ಯುನಿಟಿ ಒಳಗೆ ಸೇರಿ ಹಬ್ಬ ಮಾಡಿದ್ರೆ ಮಕ್ಕಳಿಗೂ ಗೊತ್ತಾಗುತ್ತೆ. ಆಮೇಲೆ ನಮ್ಮ ಕಲ್ಚರ್ ನಾವು ಎಲ್ಲಿದ್ದರೂ, ಯಾವುದೇ ದೇಶದ ಒಳಗಿದ್ದರೂ ನಮ್ಮ ಕಲ್ಚರ್ ನಾವು ಫಾಲೋ ಮಾಡ್ಕೊಂಡು ಹೋಗ್ಬೇಕು. ಸೊ I hope ನಿಮ್ಮೆಲ್ಲರಿಗೂ ಈ ಈವೆಂಟ್ ಆಮೇಲೆ ನಾವು ಆಚರಿಸೋ ಈ ಯುಗಾದಿ ಹಬ್ಬ ಇಷ್ಟ ಆತ ಅನ್ಕೋತೀನಿ. ಸೊ ಈ ಥರದ ವೀಡಿಯೋಸ್ ನೋಡ್ಬೇಕಂದ್ರೆ, ಟ್ರಾವೆಲ್ ವೀಡಿಯೋಸ್, ಆಮೇಲೆ UK ಒಳಗೆ ನಾವು ಹಬ್ಬ ಹೆಂಗೆ ಸೆಲೆಬ್ರೇಟ್ ಮಾಡ್ತೇವೆ, ಈ ಥರದ್ದೆಲ್ಲ ವೀಡಿಯೋಸ್ ನೋಡ್ಬೇಕಂದ್ರೆ ನನ್ನ ಯೂಟ್ಯೂಬ್ ಚಾನಲಿಗೆ ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಆಮೇಲೆ ಶೇರ್ ಮಾಡಿರಿ. So see you in my next video. Bye.